ಎಲ್ಲಾರ್ಗು ನಮಸ್ಕಾರ ಎಲ್ಲಾರು ಸೋಷಿಯಲ್ ಮೀಡಿಯಾದಾಗ ಮತ್ತೆ ನ್ಯೂಸ್ ನಾಗ ನೋಡಿರ್ತೀರಿ ಮುಕ್ಳೆಪ್ಪ ಲವ್ ಜಿಹಾದ್ ಮುಕ್ಳೆಪ್ಪ ಲವ್ ಜಿಹಾದ್ ಅಂತ ಹೇಳಿ ನಾ ಯಾವ್ದೇ ತರದ ಲವ್ ಜಿಹಾದ್ ಮಾಡಿಲ್ಲ ನಾ ಇಬ್ರು ಇಷ್ಟಪಟ್ಟ ಮದ್ವೆ ಆಗಿದ್ದೈತಿ ಮತ್ ನಾವ್ ಯಾವ್ದೇ ತರಹದ ಮತಾಂತರ ಮಾಡ್ಕೊಂಡಿಲ್ಲ ಇವ್ರು ಯಾವ ಧರ್ಮದೊಳಗ ಹುಟ್ಟ್ಯಾರಲ್ಲ ಅದ ಧರ್ಮದೊಳಗ ಹೋಗ್ತಾರ ಕಡೆ ತನ್ಕು ನಾ ಯಾವ ಧರ್ಮದೊಳಗ ಹುಟ್ಟೇನಲ್ಲ ನಾನು ಕಡೆ ತನ್ಕಾನು ಅದ ಧರ್ಮದೊಳಗ ಹೋಗ್ತೇನಿ ಯಾವ್ದೇ ತರ ಮತಾಂತರ ಮಾಡುದಿಲ್ಲ ಮತ್ತ ನಮ್ಮ ಕಲಾವಿದ್ರ ಒಳಗ ಜಾತಿ ಧರ್ಮ ಯಾವ್ದು ತರಾಕ್ ಹೋಗ್ಬೇಡ್ರಿ ನಾ ಕರ್ನಾಟಕ ಒಳಗ್ ಹುಟ್ಟೇನ ನಾನು ನಾನು ಒಬ್ಬ ಕನ್ನಡಿಗನ ನಾನು ಒಬ್ಬ ಹಿಂದೂನ ಹೆಮ್ಮೆ ಅಂತ ಹೇಳ್ಕೊತೀನಿ ನಾನು ಕನ್ನಡಿಗ ಹಿಂದೂ ಅಂತ ಹೇಳಿ ಮತ್ತ ಯಾವ್ದೇ ತರ ನಮಗ ಕಿರಿಕಿರಿ ಮಾಡುದು ಯಾವ್ದೇ ತರ ವಿಡಿಯೋಸ್ ಮಾಡಿ ಹಾಕುದು ಯಾರು ಮಾಡಾಕ್ ಹೋಗ್ಬೇಡ್ರಿ ನಮ್ಗ ಬದಕಾಕ್ ಬಿಡ್ರಿ ಅಂತ ಹೇಳಿ ಕೇಳ್ಕೊತೇನಿ ಇಷ್ಟ ಕೇಳ್ಕೊಳದ್ನ ಮತ್ತೇನಿಲ್ಲ ಧನ್ಯವಾದಗಳು ನಾನು ಅದ ಕೇಳ್ಕೊತೀನಿ ಫ್ರೆಂಡ್ಸ್ ನಾ ಹಿಂದೂ ಆಗೇ ಅದೇನ್ರಿ ಇವ್ರ ಕನ್ವರ್ಟ್ ಮಾಡುದು ಲವ್ ಜಿಯಾದ ಇದೆಲ್ಲ ಸುಳ್ ಸುದ್ದಿ ಹಬ್ಸಾತಾರೀ ನೀವೇನು ನಂಬಕ್ ಹೋಗ್ಬೇಡ್ರಿ ಮೊದ್ಲಿನ ಮುಕ್ಳಪನ್ ಹೆಂಗ್ ನೋಡಿದ್ರಿ ಈಗ ಮುಕ್ಳಪನ್ ಹಂಗ ನೋಡ್ರಿ ನಿಮ್ ಕೈ ಮುಗಿದ್ ಕೇಳ್ಕೊತೀನಿ ನಮಗ್ ಬದಕಾಕ್ ಬಿಡ್ರಿ ನಾವಿಬ್ರು ಒಪ್ಪಿ ಮದ್ವಿ ಆಗಿವಿ ಯಾರ್ ಮೈಂಡ್ ವಾಶ್ ಯಾರ್ ಫೋರ್ಸ್ ಏನು ಮಾಡಿಲ್ಲರೀ ಏನೇನು ಮಾಡಿಲ್ಲ ಸುಮ್ಮ ಸುಳ್ ಸುಳ್ ಸುದ್ದಿ ಹಬ್ಸಾತಾರ ನೀವೇನು ನಂಬಕ್ ಹೋಗ್ಬೇಡ್ರಿ ಸ್ವತಃ ನಾವೇ ಇಬ್ರು ಗಂಡ ಹಿಂದಿಕ್ಕೂ ಅಂತ ಹೇಳಿ ಇಬ್ರು ಪ್ರೀತಿಸಿ ಆಗಿವೆ ಮೂರ್ ವರ್ಷ ಪ್ರೀತಿಸಿ ಮದ್ವಿ ಆಗಿವೆ ಧನ್ಯವಾದಗಳು ಎಲ್ಲಾರ್ಗೂ ನಮಸ್ಕಾರ ಎಲ್ಲಾರು ಸೋಷಿಯಲ್ ಮೀಡಿಯಾದಾಗ ಮತ್ತೆ ನ್ಯೂಸ್ ನಾಗ ನೋಡಿರ್ತೀರಿ ಮುಕ್ಳೆಪ್ಪ ಲವ್ ಜಿಹಾದ್ ಮುಕ್ಳೆಪ್ಪ ಲವ್ ಜಿಹಾದ್ ಅಂತೇಳಿ ನಾ ಯಾವ್ದೇ ತರದ ಲವ್ ಜಿಹಾದ್ ಮಾಡಿಲ್ಲ ನಾವ್ ಇಬ್ರು ಇಷ್ಟಪಟ್ಟ ಮದುವೆ ಆಗಿದ್ದೈತಿ ಮತ್ ನಾವ್ ಯಾವ್ದೇ ತರದ ಮತಾಂತರ ಮಾಡ್ಕೊಂಡಿಲ್ಲ ಇವ್ರು ಯಾವ ಧರ್ಮದೊಳಗ ಹುಟ್ಟ್ಯಾರಲ್ಲ ಅದ ಧರ್ಮದೊಳಗ ಹೋಗ್ತಾರ ಕಡೆ ತನ್ಕಾನು ನಾ ಯಾವ ಧರ್ಮದೊಳಗ ಹುಟ್ಟೇನಲ್ಲ ನಾನು ಕಡೆ ತನ್ಕು ಅದ ಧರ್ಮದೊಳಗ ಹೋಗ್ತೇನೆ ಯಾವ್ದೇ ತರ ಮತಾಂತರ ಮಾಡುದಿಲ್ಲ ಮತ್ತ ನಮ್ಮ ಕಲಾವಿದ್ರ ಒಳಗ ಜಾತಿ ಧರ್ಮ ಯಾವ್ದು ತರಾಕ್ ಹೋಗ್ಬೇಡ್ರಿ ನಾ ಕರ್ನಾಟಕ ಒಳಗ್ ಹುಟ್ಟೇನ ನಾನು ನಾನು ಒಬ್ಬ ಕನ್ನಡಿಗನ ನಾನು ಒಬ್ಬ ಹಿಂದೂನ ಹೆಮ್ಮೆ ಅಂತ ಹೇಳ್ಕೊತೇನಿ ನಾನು ಕನ್ನಡಿಗ ಹಿಂದೂ ಅಂತ ಹೇಳಿ ಮತ್ತ ಯಾವ್ದೇ ತರ ನಮಗ ಕಿರಿಕಿರಿ ಮಾಡುದು ಯಾವ್ದೇ ತರ ವಿಡಿಯೋಸ್ ಮಾಡಿ ಹಾಕುದು ಯಾರು ಮಾಡಾಕ್ ಹೋಗ್ಬೇಡ್ರಿ ನಮ್ಗ ಬದಕಾಕ್ ಬಿಡ್ರಿ ಅಂತ ಹೇಳಿ ಕೇಳ್ಕೊತೇನಿ ಇಷ್ಟ ಕೇಳ್ಕೊಳುದು ಮತ್ತೇನಿಲ್ಲ ಧನ್ಯವಾದಗಳು ನಾನು ಅದ ಕೇಳ್ಕೊತೀನಿ ಫ್ರೆಂಡ್ಸ್ ನಾ ಹಿಂದೂ ಆಗೇ ಅದೇನ್ರಿ ಇವ್ರಿಗೆ ಕನ್ವರ್ಟ್ ಮಾಡುದು ಲವ್ ಜಿಯಾದ್ ಇದೆಲ್ಲ ಸುಳ್ ಸುದ್ದಿ ಹಬ್ಸತಾರ್ರಿ ನೀವೇನು ನಂಬಾಕ್ ಹೋಗ್ಬೇಡ್ರಿ ಮೊದ್ಲಿನ ಮುಕ್ಳಪ್ಪನ್ ಹೆಂಗ್ ನೋಡಿದ್ರಿ ಈಗ ಮುಕ್ಳಪನ್ ಹಂಗ ನೋಡ್ರಿ ನಿಮ್ ಕೈ ಮುಗುದ್ ಕೇಳ್ಕೊತೀನಿ ನಮಗ್ ಬದಕಾಕ್ ಬಿಡ್ರಿ ನಾವಿಬ್ರು ಒಪ್ಪಿ ಮದ್ವಿ ಆಗಿವಿ ಯಾರ್ ಮೈಂಡ್ ವಾಶ್ ಯಾರ್ ಫೋರ್ಸ್ ಏನ್ ಮಾಡಿಲ್ರಿ ಏನೇನು ಮಾಡಿಲ್ಲ ಸುಮ್ಮನೆ ಸುಳ್ ಸುಳ್ ಸುದ್ದಿ ಹಬ್ಸಾತಾರ ನೀವೇನು ನಂಬಕ್ ಹೋಗ್ಬೇಡ್ರಿ ಸ್ವತಃ ನಾವೇ ಇಬ್ರು ಗಂಡ ಇಂತಕುಂತ ಹೇಳತೇವಿ ಇಬ್ರು ಪ್ರೀತಿಸಿ ಮದ್ವಿ ಆಗಿವಿ ಮೂರ್ ವರ್ಷ ಪ್ರೀತಿಸಿ ಮದ್ವಿ ಆಗಿವಿ ಧನ್ಯವಾದಗಳು